ಅಲ್ಲೇ ನೀವು ನೀವು ನಿಮ್ಮ ಮೊಮ್ಮಗನಾ?
ಅಣ್ಣ, ಇವರು ಆಶಾ ವರ್ಕರು, ಆಶಾ
ಸರ್, ಆಶಾ ವರ್ಕರ್ ಸರ್.
ಹಾ, ಓಕೆ ಓಕೆ.
ವರ್ಕರ್
ಸರ್, ಹತ್ತು ವರ್ಷದಿಂದ ಕೆಲಸ ಮಾಡಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೆರಿಗೆ ಕರ್ಕೊಂಡು ಹೋಗಿ ಸರ್. ನನಗೆ ಹತ್ತು ವರ್ಷದಿಂದ ಒಂದು ಪಾಪ ಆಗಲಿ ತಾಯಿ ಆಗಲಿ ಏನು ಮಾಡಲಿ ಸರ್. ನನ್ನ ಮಗಳದ ಹಿಂಗೆ ಆಗ್ಬಿಡ್ತು ಸರ್. ಮೂರು ದಿನ ಪಾಪ ಸರ್ ನನ್ನ ಮಗಳು. ನನಗೆ ಹೆಣ್ಣು ಮಗಳು ಸರ್.
ಮ ಗಂಡ್ಮಗು ಹೆಣ್ಮಗು?
ನನಗೆ ಐದು ಜನ ಹೆಣ್ಣು ಮಗಳು ಸರ್.
ಹೆಣ್ಮಗು ಹೆಣ್ಮಗು ಅಂದ್ರೆ ನನ್ನ ಮಾತು ಕೇಳಮ್ಮ, ಅವಳು ಮದ್ವೆಗೆ ಆಗ್ಬಿಡ್ತದೆ.
ಪಾಪ ಅವರೇ
ನೀವು ಫಿಕ್ಸೆಡ್ ಡಿಪಾಸಿಟ್ ಮಾಡಿದ್ರೆ ಒಂದ್ ಮೂವತ್ತು ಲಕ್ಷವರೆಗೂ ಆಗ್ತದೆ.
ನಾಳೆಲ್ಲ ಅದೇ ಕೆಲಸ ಮಾಡಿ.
ಇಪ್ಪತ್ತು ವರ್ಷಕ್ಕೆ ಒಂದು ಮೂವತ್ತು ಲಕ್ಷ ಆಗಿರ್ತದಪ್ಪ.
ಬಿ ಕಾಮ್ ಓದಿಸಿ ಸರ್. ಮಗಳಿಗೆ ಒಂದು ವರ್ಷ ಆಗಲಿ ಸರ್, ಮದುವೆ ಆಯ್ತು, ಸತ್ತು ಬಿಟ್ಲು ಸರ್.
ಹಾ
ನಾನು ಆಶಾ ಕೆಲಸ ಮಾಡಿ ಓದಿಸಿ ಸರ್ ನನ್ನ ಮಗಳನ್ನ.
ಮಗನು ಪಾಪ ಅಣ್ಣನು ಸರ್ವೆ ಇದ್ರಲ್ಲಿ ಫುಡ್ ಆಫೀಸಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ತಗೊಳಮ್ಮ ತಗೊಳಮ್ಮ. ಏ ಯಾರು ಕಲ್ತ್ಕೊಂಡು ಹೋಗ್ತಾರಪ್ಪ
ಇಲ್ಲ ಇಲ್ಲ ಇದಾರೆ ಅಣ್ಣ, ಇಲ್ಲಿ ಬಿಡ್ತಾ ಇಲ್ಲ, ಎಲ್ಲ ಇದಾರೆ, ಎಲ್ಲ ಇದಾರೆ.
ಕೆಳಗದಾರ ಕರ್ಕೊಂಡು ಜವಾಬ್ದಾರಿ ಮಾಡಿ ನಾಳೆಲ್ಲ
ಮಾಡ್ಕೊಂಬ
ಆಯ್ತಮ್ಮ, ಬೇಜಾರು ಮಾಡ್ಕೊಂಬೇಡಿ. ಆಯ್ತು ಪಾಪ, ಆಯ್ತು ಪಾಪ. ಓಯ್ ಆಯ್ತಮ್ಮ. ಹಾ ಹಾ ಪಾಪ ಪಾಪ ಪಾಪ. ಆ ಏನು ಎಷ್ಟು ಎಷ್ಟು ತಿಂಗಳು ನಿಮಗೆ? ಒಂಬತ್ತು ತಿಂಗಳಾ?
ಐದು ತಿಂಗಳು ಸರ್.
ಹ್ಮ್ ಓಕೆ. ನೋಡಿ ಎಷ್ಟು ಮುದ್ದಾಗಿದೆ ನಮ್ಮ ಪಾಪ. ಓಕೆ ಓಕೆ ಆಯ್ತಮ್ಮ.
ಮಣೆ ಮಣೆ ಸರ್
ತಗೋ ತಗೋ, ಇಲ್ಲ ಇಲ್ಲ
ತಗೊಮ್ಮ, ಇದು ಕುರ್ಚಿ ಇದಾಗ್ತದೆ. ಹಾ ಆಯ್ತಮ್ಮ ಆಯ್ತು.
ಇದ್ರಲ್ಲಿ ಇಟ್ಕೊ.
ಇದು ನಿಮ್ಮ ಮಗಳ ಏನು? ನಿಮ್ಮ ಮಗಳು ಎಷ್ಟು ಜನ ಮಕ್ಕಳು? ಒಂದೇನಾ?
ಒಂದೇ ಬಂದು
ಹೆಣ್ಮಗುನ ಇದು? ನೋಡಿ, ಗಂಡು ಮಗು.
ಗಂಡು ಮಗು.
ನೋಡಮ್ಮ, ಈಗ ಒಂದು ಕೆಲಸ ಮಾಡಿ ಅವಳು ಹೇಳಮ್ಮ.
ನಾನು ಏನು ಮಾಡೋದು?
ಏ ಕಲ್ಲೇಶ್ ಕರಿಯಲ್ಲ, ಏ
ಹತ್ತು ನಿಮಿಷ ಕಟ್ಟಿ ಬಿಡ್ತೀನಿ ರೀ.
ಆ ಫಿಕ್ಸೆಡ್ ಡಿಪಾಸಿಟ್
ನಾನು ಏನಾಯ್ತು
ಕರಿಯೋ
ಅವ್ನು ದೊಡ್ಡವನಾದ್ರೆ ಏನಾಗ್ತದೆ, ಆಗ ಇಪ್ಪತ್ತು ವರ್ಷಕ್ಕೆ ಹದಿನೆಂಟು ವರ್ಷಕ್ಕೆ ಏನಾಗ್ತದೆ, ಅವನಿಗೆ ಕನಿಷ್ಠ ಇಲ್ಲ ಅಂದ್ರು ಒಂದ್ ಮೂವತ್ ಮೂವತ್ತೈದು ಲಕ್ಷ ಆಗ್ತದೆ.
ಮಲ್ಲೇಶ್ ಕಲ್ಲೇಶ್
ಆಮೇಲೆ ಅವನೇನೋ ಓದ್ಬಿಟ್ಟು ಏನೋ ಒಂದ್ ಏನೋ ಬಿಸ್ನೆಸ್ ಮಾಡ್ಕೊಬೋದು ಅವನು. ಮಾಡ್ಬಿಡಮ್ಮ, ತಗೊಳ್ ಕೊಡೋಣ.
ಬಾಲನ್ ಕೊಟ್ಟೆ ಕಲ್ಲೇಶ್
ಅಲ್ಲ ಬಿಡ್ತಾ ಇಲ್ಲ ಸರ್.
ಆಯ್ತಮ್ಮ ಆಯ್ತಮ್ಮ, ದೇವ್ರ ಒಳ್ಳೇದು ಮಾಡ. ಅಮ್ಮ ಅಮ್ಮ ಬೇಡ, ಹಂಗೆ ಮಾಡೋದು ಬೇಡ, ಹಂಗೆ ಮಾಡೋದು ಬೇಡಮ್ಮ, ಹಂಗೆ ಮಾಡೋದು ಬೇಡ.
ಅಲ್ಲಿ ಕಲ್ಲೇಶ್ ಮಲ್ಲೇಶ್ ಇದ್ದಾರೆ.
ಬಾಮ ಇಬ್ರು ಬರ್ರಿ.
हाँ कौन माए बच्ची?
ಮೇರಾ ನವಾಸ ಸರ್, उसका बेटा मर्जी
तुम्हारी बच्ची कहाँ है? ए मर गई, इंतकाल होगा। लियो, ये बच्चे की जिंदगी के वास्ते।
ಏ ನೋಡು ನೀನು ಅರ್ಥ ಆಯ್ತಾ?
हाँ
ಏ ಅಣ್ಣ ಒಂದ್ ನಿಮಿಷ, ನಿಂದು ಕಂಪ್ಲೇಂಟ್ ಬಂದಿದೆ, ನಾನು ಐವತ್ ಸಾವಿರ ಕೊಟ್ಟಿದ್ದೆ ಆಯ್ತಾ, ಒಂದೇ ವಾರದಲ್ಲಿ ನೀನ್ ಡ್ರಾ ಮಾಡಿದೆ, ಏನ್ ಮಾಡಿ
देखो, उसकी जिंदगी अच्छा होना, अम्मा चलेगी तो कमाता, शादी होता, क्या क्या होता है मालूम नहीं। भरत बच्चे बच्चे भाई को बच्चे के नाम को फिक्स्ड डिपॉजिट पर तीन लाख डालो, दो लाख बच्चे के नाम डालो, उन्होंने बड़े होकर उनकी जिंदगी होती, जिंदगी होती।
मैं जाके करता हूँ, मैं जाकर
हाँ जाओ
ಬ್ಯಾಂಕ್ಗೆ ಡೆಪಾಸಿಟ್ ಮಾಡ್ಬೇಕು. ನಾನು ನನ್ನ ಪಾಸ್ಬುಕ್ ಚೆಕ್ ಮಾಡ್ತೀನಿ ಆಯ್ತಾ?
जाओ, अल्लो जाओ, उठा से जाओ, उठ के जाओ, जाओ माँ, छोड़ो जाओ।
अल्लाह हमारे फिर सही हो गया। अल्लाह सर,
अच्छा माँ, ओके,
ಆಯ್ತಾ
अल्लाह जाकर सर
ಆಯ್ತು, अच्छा ಓಕೆ.
ಆಯ್ತಾ?
ಬಾಮ ಬಾಮ, ನೀವು ಇವ್ರದ್ದು ಯಾರು?
ಅದೇ ಅಲ್ಲೇ ಅವತ್ತೇ ಅವತ್ತು ಬಳ್ಳಾರಿ ಬಳ್ಳಾರಿ ತೀರೋಗಿದ್ರು.
ಅವರು ತೀರೋಗ್ಬಿಟ್ಟಿದ್ರು. ಹಾ, ಈ ನಮ್ಮ ಗಂಡು ಮಗು ಹೆಣ್ಮಗು ನೀವೇನಾಗ್ಬೇಕಮ್ಮ?
ಈಗ ದೊಡ್ಡಮ್ಮ ದೊಡ್ಡಮ್ಮ ಮಗಳು ತಾಯಿ ಬಂದಿಲ್ಲ, ತಾಯಿನೂ ಇಲ್ಲ, ತಾಯಿನೂ ಇಲ್ಲ.
ದೊಡ್ಡಮ್ಮ. ಅವ್ರ ತಾಯಿಯಲ್ಲಿ ಮತ್ತೆ ಈಗ ದುಡ್ಡು ತಗೊಂಡು ಏನ್ ಮಾಡ್ತೀರಮ್ಮ? ನಿಮ್ಮ ಗಂಡು ಮಗುನ ಹೆಣ್ಮಗು?
ದೊಡ್ಡ ಸಂಸಾರ, ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಮನೇಲಿ, ಚಿಕ್ಕ ಮನೆ.
ಹಾ, ಇಲ್ಲ, ನಾನೇನ್ ಹೇಳೋದು ಗೊತ್ತಾ, ನಾವು ಕೊಡ್ತಾ ಇರೋದು ಮಗ್ ಮಗುಗೋಸ್ಕರಮ್ಮ. ಪಾಪ ತಾಯಿ ತೀರೋಗ್ಬಿಟ್ಟವ್ರೆ, ಮಗು ಒಳ್ಳೇದಾಗ್ಲಿ ಅಂತ. ನನ್ ಒಂದೇ ಮಗುನಾ?
ಒಂದ್ ಸ್ವಲ್ಪ ನಾನು ಏನು ಹೇಳೋದು, ಬೇಕಾದ್ರೆ ಒಂದ್ ನಾಲ್ಕು ಲಕ್ಷ ಅವ್ನು ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಇಟ್ಬಿಟ್ರೆ ಅವ್ನ್ ಮೈನರ್ ಆಗೋವರೆಗೂ ಅವ್ನ್ ಕನಿಷ್ಠ ಒಂದ್ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಆಗಿರ್ತಾರೆ, ಅವ್ನ ಜೀವನ ಮಾಡಕ್ ಚೆನ್ನಾಗಿರ್ತಾರೆ.
ಅಣ್ಣ, ಎಲ್ಲ ಜೊತೆ ಕರ್ಸಿದೀನಿ, ನಾಳೆ ಬ್ಯಾಂಕಿಗೆ ತಗೊಂಡೋಗಿ ಡೆಪಾಸಿಟ್ ಮಾಡ್ತೀನಿ.
ಬ್ಯಾಂಕಿಗೆ ಬ್ಯಾಂಕಿಗೆ ಡೆಪಾಸಿಟ್ ಮಾಡ್ಬಿಡ್ತೀವಿ ಎಲ್ಲರಿಗೆ.
ಮಾಡಿ ಒಂದ್ ಲಕ್ಷ ಬೇಕಾದ್ರೆ ಅವ್ರು ಕೊಡಿ, ಅವ್ನ ಖರ್ಚು ಖರ್ಚಿಗೆ ಇದ್ದ ಬೇಕಾದ್ ಮಾಡ್ಕೊಳ್ಳಿ.
ಬ್ಯಾಡ್ಬಿಡ್ರಿ, ಡೆಪಾಸಿಟ್ ಇಟ್ಬಿಡ್ಲಿ, ಐದು ಲಕ್ಷನೇ ಇಟ್ಬಿಡ್ಲಿ ಅಂತ ಅವ್ರಿಗೆ.
ನಾಲ್ಕು ಲಕ್ಷ ಫಿಕ್ಸೆಡ್ ಡಿಪಾಸಿಟ್ ಮಾಡ್ಬಿಡಿ. ಇಲ್ಲ, ನಾಲ್ಕು ಲಕ್ಷ ಮಾಡಿ, ಪಾಪ ಅವರು ಇರ್ತಾರೆ, ನೋಡ್ಕೊಂತಾರೆ. ತಗೊಳಮ್ಮ ಇದು. ಹಾ, ತಗೊಳ್ಳಿ ಬಾ ಡಾಕ್ಟರ್. ಹಾ, ಬ್ಯಾಂಕಲ್ಲಿ ಹಾಕ್ಬಿಟ್ರಮ್ಮ ಫಿಕ್ಸೆಡ್ ಡಿಪಾಸಿಟ್.
ಸರ್ ಮನೆಗೆ ಬಂದು ನೋಡಿ ಆದ್ಮೇಲೆ
ನೋಡು, ಅವರು ಅವ್ರ ಜೀವನಕ್ಕೋಸ್ಕರ, ಅರ್ಥ ಆಯ್ತಾ? ಹಾ, ಇದ್ರಾಗ ಏನಾದ್ರು ಒಂದ್ ರೂಪಾಯಿ ವ್ಯತ್ಯಾಸ ಆದ್ರೆ ಹಾ ಒಳ್ಳೇದಾಗ್ತದೆ, ಆಯ್ತಾ?
ಮಗು ಒಳ್ಳೇದಾಗ್ಲಮ್ಮ. ಹಾ, ಆಯ್ತು, ಹೋಗಿ ಜೋಪಾನ.
ನಿಂತ್ಕೊಳ್ಳಿ ಇಲ್ಲಿ ಇಲ್ಲಿ.
ಎಲ್ಲಿ ಏ
ಬೇಡ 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 ಬೇಡ.
ಮಾರೇ ಸರ್ ಎಲ್ಲಿಂದ?
ಏ, ದುಡ್ಡು ಜೋಪಾನ.
ಆಮೇಲೆ ಅಲ್ಲಿ ಸೈಡ್ಗೆ. ಹಾ.